ಕೊರಟಗೆರೆ ತಾಲೂಕು ಕೋಳಾಳ ಹೋಬಳಿ ತಂಗನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಜೆಜೆಎಂ ನೀರು ಸಂಗ್ರಹಣಾ ಘಟಕದ ನಿರ್ಮಾಣ ಕುರಿತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರಾದ ಶಾರದಮ್ಮ ಅವರು ಸ್ವಚ್ಛ ಭಾರತ್ ನೌಕರರಾಗಿ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡಿಸುತ್ತಿದ್ದರು. ನಮ್ಮನ್ನು ನರೇಗಾ ಕಾಮಗಾರಿಗಳಲ್ಲಿ ಜಿಪಿಎಸ್ ಫೋಟೋ ತೆಗೆಸಲು ಬಳಸಿಕೊಂಡಿದ್ದರು. ಈಗ ನಮ್ಮ ಮನೆಯ ಪಕ್ಕದಲ್ಲಿ ನೀರು ಘಟಕ ನಿರ್ಮಿಸುತ್ತಾ ಯಾವುದೇ ಪರಿಹಾರ ನೀಡಿಲ್ಲ ಎಂದು ದೂರು ನೀಡಿದರು.
ನಿಮ್ಮ ಹೆಸರು ಅಕ್ಕ?
ಶಾರದಮ್ಮ ಸರ್.
ಈ ಮುಂಚೆ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾಯಿದ್ರಾ?
ಕೆಲಸ ಮಾಡ್ತಿದ್ದೀವಿ ಸರ್, ಒಂದು ಏಳು ತಿಂಗಳು ಕೆಲಸ ಮಾಡಿ ಸರ್, ಎಲೆರಾಂಪುರ ಸರ್.
ಯಾವ ಪಂಚಾಯತಿ? ಹೌದಾ? ಏನು ಕೆಲಸ ಮಾಡ್ತಾಯಿದ್ರಿ ಅಲ್ಲಿ?
ಅಲ್ಲಿ ಕಸಿಂದು ಇದು ಸರ್, ಗಾಡಿಗೆ ಹೋಗ್ತಿದ್ದೆ.
ಹೌದಾ?
ಹೌದು.
ಯಾಕೆ ಈಗ?
ಈಗ ಹೋಗ್ತಾ ಇಲ್ಲ ಸರ್, ಮನೆಯಲ್ಲಿ
ಏನಕ್ಕಕ್ಕ?
ಏನಕ್ಕೆ ಅಂದರೆ ಅವರು ಐದು ಗಂಟೆ ತನಕ ಕೆಲಸ ಮಾಡಬೇಕು ಅಂದರು, ಡೈಲಿ ಬರಬೇಕು ಅಂದರು.
ಹ್ಞೂ ಹ್ಞೂ
ಅವ್ರು ಕೊಡೋದು ಬರೀ ನಾಲ್ಕು ಸಾವಿರ ಮೂರು ಸಾವಿರ ಕೊಡೋರು.
ಹ್ಞೂ
ನಮಗೆ ಬಸ್ ಚಾರ್ಜ್ಗೆ ಆತಿರ್ಲಿಲ್ಲ, ಊಟ ತಿಂಡಿ ಕೊಡ್ತಿರ್ಲಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಇನ್ನೇನು ಕೊತ್ತೀರಿ ಸರ್, ನಾವು ಇಲ್ಲೆಲ್ಲ ನಾ ವ್ಯಾಪಾರಕ್ಕೆ ಹೋದ್ರೂ ಎಲ್ಲ ಐನೂರು ಸಾವಿರ ರೂಪಾಯಿ ದುಡ್ಡು.
ಏನು ನಾಲ್ಕು ಗಂಟೆವರೆಗೂ? ಇವಾಗ
ಏನಕ್ಕೂ ಗೊತ್ತಿಲ್ಲ ಸರ್. ಅದಕ್ಕೆ ಆಳು ಬೇಕಾಯಿತು, ಅವ್ರಿಗೆ ಜನ ಬೇಕಾಯಿತು.
ಯಾವುದಕ್ಕೆ?
ಬದ ಹಾಕ್ಸೋಕ್ಕೆ ಅವರು ಫೋಟೋ ತೆಗೆಸ್ಕೊಳಕ್ಕೆ ಜನ ಬೇಕಾಯಿತು
ಹ್ಞೂ
ಜಿ ಪಿ ಎಸ್ಗೆ.
ಜಿ ಪಿ ಎಸ್ಗೆ.
ಹ್ಞೂ
ಅದಕ್ಕೋಸ್ಕರ ಐದು ಗಂಟೆ ತನಕ ಇರ್ರಿ ಅಂತ ಹೇಳೋರು.
ಯಾವ್ದು ನರೇಗಾದ?
ಹೌದು ಸರ್.
ನೀವು ಫೋಟೋಗೆ ಹೋಗ್ತಾಯಿದ್ರ ಅವಾಗ ಅದಕ್ಕೆ?
ಹ್ಞೂ ಸರ್, ಫೋಟೋಕ್ಕೂ ಇರ್ಸ್ಕೊಳೋರು ಸರ್, ಹನ್ನೆರಡು ಗಂಟೆ ತನಕ ಇರ್ಸ್ಕೊಳೋರು.
ಯಾರ್ಯಾರು ಹೋಗ್ತಾಯಿದ್ರಿ?
ನಾವೊಂದು ನಾಲ್ಕು ಜನ ಕೆಲ್ಸಕ್ಕೆ ಹೋಗ್ತಿದ್ವಿ ಸರ್.
ಈಗ ಈ ಕೆಲಸ ಮಾಡ್ತಾಯಿಲ್ಲ ನೀವಲ್ಲಿ?
ಇಲ್ಲ ಸರ್, ನಾವಿಬ್ಬರು ಹೋಗ್ತಾ ಇಲ್ಲ.
ಏನು ಕಾರಣಕ್ಕೆ ತೆಗ್ದಿದ್ದು?
ಅದೇ ಸರ್, ನಾವು ಹೋಗೋದಕ್ಕೆ ಸರ್ ಐದು ಗಂಟೆ ತನಕ ಇರ್ರಿ ಅಂತ ಹೇಳಿದ್ರಲ್ವ, ಐದು ಗಂಟೆ ತನಕ ಇರಲಿಲ್ಲ ನಾವು.
ಹಾಂ.
ನಮಗಿಲ್ಲ ಸರ್, ನಾವು ಐದು ಗಂಟೆ ತನಕ ಇರೋಕ್ಕಾಗಲ್ಲ, ಊಟ ಇಲ್ಲ ನೀರಿಲ್ಲ ನಮಗೆ, ನಾವು ಇರೋಕ್ಕಾಗಲ್ಲ. ಡೈಲಿ ಬರೀ ಬಸ್ ಚಾರ್ಜ್ ಆತೈತಿ, ನೀವು ಕೊಡೋ ಇದು ಸಂಬಳನ, ನಾವು ಇರಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ ಸರ್.
ಹ್ಞೂ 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 ಬೇರೆ ಏನೋ ಸಮಸ್ಯೆ ಇತ್ತಾ ಪಂಚಾಯತಿಲಿ ಅವಾಗ?
ಏನೂ ಇಲ್ಲ ಸರ್, ಅದೊಂದೇ ಅಪಿ ಇವ್ರನ್ನೂ ಅಧ್ಯಕ್ಷರನ್ನ ಅವ್ರನ್ನೂ ಸಸ್ಪೆಂಡ್ ಮಾಡಿದ್ರು.
ಹೌದಾ?
ಹೌದು ಸರ್.
ನೀವು ನರೇಗಾಗೆ ಫೋಟೋ ಹೋಗ್ತಿದ್ದೀರಲ್ಲ, ಏನೋ ದುಡ್ಡು ಗಿಡ್ಡು ಕೊಡ್ತಾಯಿದ್ದೀರಾ?
ಏನೂ ಇಲ್ಲ ಸರ್.
ಹಾಂ, ಏನಕ್ಕೆ ಫೋಟೋ ಕರೀತಾ ಇದ್ದಿದ್ದು?
ಅದೇ ನಾವು ಕೆಲ್ಸಕ್ಕೆ ಹೋಗ್ಯಾವಲ್ಲ, ಫೋಟೋಕ್ಕೆ ಇದು ಮಾಡಾರು ಸರ್.
ಹಾಂ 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 ಹಾಂ.
ಗ್ರಾಮಸ್ಥ ಗಂಗಾರಾಜು ಅವರು ಜೆಜೆಎಂ ಪೈಪ್ಲೈನ್ ಊರಿನ ಕೆಲ ಮನೆಗಳಿಗೆ ಹಾಕಿದ್ದು ಕೆಲ ಕಡೆ ಹಾಕಿಲ್ಲ, ನಮ್ಮ ಮನೆಗೆ ಹಾಕಿಲ್ಲ, ವಿಚಾರಿಸಿದರೂ ಅಧಿಕಾರಿಗಳು ಉತ್ತರಿಸುತ್ತಿಲ್ಲ ಎಂದರು.
ನಿಮ್ಮ ಹೆಸರಣ್ಣ?
ಗಂಗರಾಜು ಅಂತ, ತಂಗನಹಳ್ಳಿ, ಎಲೆರಾಂಪುರ ಪಂಚಾಯತಿ.
ಯಾವೂರು? ಹ್ಞೂ
ಪಂಚಾಯತಿ ಕಡೆಯಿಂದ ಹೋಗಿ ಹೇಳಿ ಬಂದಿದ್ದೀನಿ ನಾಳೆ ಒಂದ್ಸರಿ ನಾವು.
ಜೆ ಜೆ ಎಮ್ ಮಾಡಿದಾರಲ್ಲ, ಅದ್ರ ಬಗ್ಗೆ?
ಅದ್ರ ಬಗ್ಗೆ ಪೈಪ್ ಲೈನ್ ಹಾಕಿಲ್ಲ ಸರ್ ನಮಗೆ. ಒಬ್ರಿಗೆ ಹಾಕ್ಯವ್ರೆ, ಒಬ್ರಿಗೆ ಹಾಕಿಲ್ಲ.
ಹಾಂ.
ಊರೊಳಗೆ ಯಾರನ್ನಾರು ಮೆಂಬರು ಅಂಥವ್ರನ್ನ ಕೇಳಿದ್ರೆ ಹಾಕ್ತೀವಿ ಅಂತಾರೆ, ಹಾಕಿಲ್ಲ. ಬೇರೆ ಮನೆಗಳ ತಗ ಹೊಲ್ಗೆ ಹೊಲ್ತಕ್ಕೆಲ್ಲ ಹಾಕ್ಯವ್ರೆ, ನಮ್ಮ ಮನೆ ತಕ ಹಾಕಿಲ್ಲ. ಇದ್ರ ಬಗ್ಗೆ ಇದ್ರ ಬಗ್ಗೆ ಹೋಗಿ ಪಂಚಾಯತಿ ಹತ್ರ ಕೇಳಿದ್ರೆ ಪಂಚಾಯತಿಯವರು ಹಾಕ್ಸ್ತೀವಿ ಅಂತಾರೆ.
ಯಾಕೆ ಹಾಕಿಲ್ವಂತೆ?
ಅದ್ರ ಬಗ್ಗೆ ಅಲ್ಲೇ ಒಂದು ಎರಡು ತಿಂಗಳಿಂದಲೂ ಮಾಹಿತಿ ಇಲ್ಲ.
ಹ್ಞೂ ಯಾವಾಗ ಹಾಕ್ತಾರಂತ ಓಲೆ?
ಹಾಕ್ತೀವಿ ಅಂತಾರೆ, ಆದರೆ ಹಾಕಿಲ್ಲ.
ಚಂದ್ರಮ್ಮ ಅವರು ನಮ್ಮ ಮನೆಗೆ ಹೋಗಲು ದಾರಿ ಇಲ್ಲ, ಹಲವು ವರ್ಷಗಳಿಂದ ಕೇಳಿದ್ದರೂ ಪಂಚಾಯಿತಿ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ, ವಯಸ್ಸಾದ ಕಾರಣ ಹಲವು ಬಾರಿ ಬೀಳುವಂತಾಗಿದೆ. ಜೊತೆಗೆ ಜೆಜೆಎಂ ಕಾಮಗಾರಿಯಿಂದ ಗ್ರಾಮದಲ್ಲಿ ರಸ್ತೆಗಳು ಹಾಳಾಗಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹಾಂ, ಯಾವೂರು?
ಚಂದ್ರಮ್ಮ, ಇದೇ ಊರೇ ಎಲೆರಾಂಪುರ.
ಹಾಂ, ಏನೀಗ ಸಮಸ್ಯೆ ನಿಮ್ಮದು?
ಅದೇ ರೋಡಿಂದ ಒಂದು ಸಮಸ್ಯೆ ನಮಗೆ. ಇಲ್ಲಿ ಯಾರು ಕೈಲಿ ಎಲ್ಲ ಕೈಲಾಗ್ದವ್ರು ಇರೋದು.
ಎಲ್ಲಿದೆ ರೋಡು?
ಈಗ ಇದೇ ರೋಡೆ, ಈಗ ಇದು ಈ ರೋಡು ಎಲ್ಲ ಕಣ್ಣು ಕಾಣಲ್ಲ, ಎಲ್ಲ ಕೈಲಾಗ್ದವ್ರೆಲ್ಲ ಇರೋದು.
ಯಾವ್ದು? ಹಾಂ
ಈ ರೋಡ್ ಒಂದು ಸಮಸ್ಯೆ ನಮಗೆ.
ಹಾಂ,
ರೋಡ್ ಒಂದು ಮಾಡಿಸ್ಕೊಡೋಕ್ಕೆ ಇದು ಮಾಡಬೇಕಷ್ಟೆ.
ನೀವು ಯಾರನ್ನ ಕಂಡ್ರೆ ಮಾತಾಡಲಿಲ್ಲ?
ನಾವು ಪಿ ಡಿ ಒಗೆಲ್ಲ ಹೇಳಿದ್ದೀವಿ, ಮೆಂಬರ್ಸ್ಗಳನ್ನೆಲ್ಲ ಕರ್ದು ತೋರಿಸಿದ್ದೀವಿ. ಚರಂಡಿ ಇಲ್ಲ, ರೋಡ್ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ನಮಗಿದೊಂದು ಸಮಸ್ಯೆ, ಇದೊಂದು ರೋಡ್ ಒಂದು ಕ್ಲೀನ್ ಮಾಡಿಕೊಡ್ಬೇಕು ಅವರಷ್ಟೇ.
ಅಧಿಕಾರಿಗಳು ಯಾರು ಬಂದಿರಲಿಲ್ಲ?
ಅಧಿಕಾರಿಗಳು ಯಾರು ಬಂದಿಲ್ಲ. ಇಲ್ದಾದ್ರೆ ನಾನು ನಮ್ಮ ಮನೆಗೆ ಹೋಟ್ಲಿಗೆ ಬಂದಿದ್ದವ್ರನ್ನ ಕರ್ಕೊಂಬಂದು ತೋರಿಸಿರೋದು, ಬಾವಿ ಥರ ಹಿಂಗೆ ಆಗೈತೆ, ನಮ್ಗೆ ಅದನ್ನ ಏನಾನ ಮಾಡಿಸ್ಕೊಡ್ರಿ ಅಂತ.
ಹ್ಞೂ ಹಾಂ,
ಅದಕ್ಕೆ ಅವ್ರು ಹೇಳಿದ್ರು, ನಾವು ಇದು ಮುಚ್ಚಕ್ಕೆ ಬರಲ್ಲಮ್ಮ, ಪಂಚಾಯತಿಯವ್ರಿಗೆ ಹೇಳ್ಬಿಟ್ಟು ಇದು ಮಾಡಿಸ್ರು, ಗೌರ್ಮೆಂಟಿಂದ ಬೇಕಾದ್ರೆ ಹತ್ತು ಸಾವಿರ ಪರಿಹಾರ ಕೊಡಿಸ್ತೀವಿ ಅಂತ ಅಂದರು.
ಒಟ್ಟಿನಲ್ಲಿ ಪಂಚಾಯತಿಯವ್ರು ಮಾಡ್ತಾಯಿಲ್ಲ.
ಪಂಚಾಯತಿಯವ್ರು ಮಾಡ್ತಾಯಿಲ್ಲ.
ಹ್ಞೂ
ಏನು ಕ್ಲೀನೇ ಮಾಡಲ್ಲ, ರೋಡೇ ಕ್ಲೀನ್ ಮಾಡಲ್ಲ, ಇನ್ನು ಪಂಚಾಯತಿಯವ್ರು ಇನ್ನೇನು ಮಾಡ್ತಾರೆ?
ಹಾಂ ಹಾಂ.
ಏನು ಬೇಡ ಅಂತ ಎಲ್ಲ ಎಲ್ಲ ಇದು ಮಾಡಿದ್ರು. ಆದರೂ ಅವರು ಮಾಡಬೇಕು ಅಂತೇಳಿ ಮಾಡ್ತಾವ್ರೆ. ಏನು ನೀರಿಂದ ಏನು ಸಮಸ್ಯೆ ಇರಲಿಲ್ಲ, ನೀರೇನು ಚೆನ್ನಾಗಿ ಬರುತ್ತೆ ನಮಗೇನು ಇದೇನು ನೀರೇನು ಬೇಕೇ ಇರಲಿಲ್ಲ, ಬರೋ ನೀರೇ ಸಾಕಾಗಿತ್ತು. ರೋಡೆಲ್ಲ ಕಿತ್ತಾಕಿ ಜೆ ಜೆ ಎಮ್ನವ್ರು ಬಂದೆಲ್ಲ ಕಿತ್ತಾಕಿ ಅಧ್ವಾನ ಮಾಡವ್ರೆ. ಓಡಾಡೋಕ್ಕೆ ತೊಂದರೆ ಆಗೈತೆ ಎಲ್ಲ, ಅಜ್ಜಿ ಮುದುಕಿಯರಿಗೆಲ್ಲ ಓಡಾಡೋಕ್ಕೆ ಈ ರೋಡ್ ತೊಂದರೆ ಆಗೈತೆ. ಈ ರೋಡ್ ಕುಲ್ಗೆಟ್ಟಂಗೆ ಯಾವ ರೋಡು ಕುಲ್ಗೆಟ್ಟಿಲ್ಲ. ಹಾಂ.
ಗ್ರಾಮಸ್ಥರು ಪಂಚಾಯಿತಿ ಮತ್ತು ಸಂಬಂಧಿತ ಅಧಿಕಾರಿಗಳು ತಕ್ಷಣ ಸ್ಪಂದಿಸಬೇಕೆಂದು ಆಗ್ರಹಿಸಿದ್ದಾರೆ.
ಟ್ಯಾಂಕ್ ಕಟ್ಟೋದಕ್ಕೆ ಏನಾದರೂ ಪರ್ಮಿಷನ್ ಕೇಳಿದ್ರ ನಿಮ್ಮನ್ನ?
ಏನಿಲ್ಲ ಸರ್, ಅದೇ ಹಂಗೆ ಕೇಳಿರು, ದುಡ್ಡು ಹೆಂಗೆ ಕೊಡಲ್ಲ, ಬರ್ಕೊಡಂಗಿದ್ರೆ ನೀವು ಪುಕ್ಸಟ್ಟೆ ಬರ್ಕೊಡ್ಬೋದು.
ಹ್ಞೂ ಹ್ಞೂ ಯಾರ್ಯಾರು ಸೈನ್ ಹಾಕಿದ್ರಿ?
ನಾನು ನನ್ನ ಮಕ್ಕಳಿಬ್ರು ಸರ್.
ಹೌದಾ?
ಹಾಂ, ಇನ್ನೇನು ಹೇಳಿಲ್ಲ ಸರ್,
ಅದಾದಮೇಲೆ ಏನು ಹೇಳಿದ್ರು? ಆ ಕಾಪಿ ಏನು ಕೊಟ್ಟಿಲ್ವಾ ನಿಮಗೆ?
ಇನ್ನೇನು ಕೊಟ್ಟಿಲ್ಲ ಸರ್.
ಹಾಂ ಹಾಂ. ಮತ್ತೆ ಅದ್ರ ಬಗ್ಗೆ ಏನು ಮತ್ತೆ ಹೇಳಿಲ್ವಾ ಅವರು ಅದು ಪಂಚಾಯತಿಯವರು?
ಅವ್ರೇನು ಹೇಳಿಲ್ಲ ಸರ್, ಏನು ಹೇಳಿಲ್ಲ ಸರ್.
ಇದರಿಂದ ಅನ್ಯಾಯ ಏನಾನ ಆಗಿದೆಯಾ?
ಅಯ್ಯೋ, ಅನ್ಯಾಯ ಅದೇ ನಾವು ಜಾಗ ಬಿಟ್ಟಿರೋದೇ ಅನ್ಯಾಯ ಆಗಿರೋದು.
ಹಾಂ, ಮತ್ತೆ ಏನಾರ ಪಂಚಾಯತಿಗೆ ಕೇಳೋಕ್ಕೆ ಇಷ್ಟಪಡ್ತೀರಾ?
ಕೊಟ್ಟರೆ ಅವರು ಸಂತೋಷ ಕೂಡ ಕೊಡಲಿ ಸರ್.
ಹ್ಞೂ
ನಮಗೂ ಏನೋ ಅವ್ರಿಗೂ ದುಡಿಯೋರಿಲ್ಲ, ಏನಿಲ್ಲ, ಅವರು ಯಜಮಾನ್ರಿಲ್ಲ ಅಂತ ಅವರು ಏನಾನ ಕೊಟ್ಟರೆ ಕೊಡಲಿ.
ಹ್ಞೂ ಹ್ಞೂ ಯಾರು ಕಾಂಟ್ರಾಕ್ಟ್ರ್ ಬಂದಿದ್ರಾ, ಪಂಚಾಯತಿಯವ್ರು ಬಂದಿದ್ರಾ?
ಪಂಚಾಯತಿಯವರೇ ನೀನು.
ಹಾಂ.